ಾಗಿ ಒಂದು ಎಂಟು ವರ್ಷದಿಂದ ಅಣ್ಣ ಇಲ್ಲಿ ಏರಿಯಾದಲ್ಲಿ ಎಲ್ಲ ಯುವ ಇಪ್ಪತ್ತೈದು ಮೂವತ್ತು ಜನ ಸೇರ್ಕೊಂಡ್ ಯಾವುದೇ ಫಿಲ್ಮ್ ರಿಲೀಸ್ ಆದ್ರೂ ಹಬ್ಬದ ತರ ಸೆಲೆಬ್ರೇಟ್ ಮಾಡ್ತಾರಣ ಮತ್ತೆ ನಿಮ್ ಬರ್ತ್ಡೇ ಬಂತಂದ್ರೆ ಹಬ್ಬ ಇಲ್ಲ ಮೈಸೂರು ಪಾಕ್ ತೊಗೊಂಬಂದ್ ಬೇಕಾರಾಗ ಏನ್ ಐಟಮ್ಸ್ ಏರಿಯಾಕೆಲ್ಲ ಅನ್ಸೋಣ ಆಮೇಲೆ ಒಂದು ಅಕ್ಕಿ ಪಾಕಿಟ್ಟು ಅನ್ನ ಸಂತರ್ಪಣೆ ಒಂದು ಮರಿಯಮ್ಮನ ದೇವಸ್ಥಾನ ಅಂತ ಇದ್ದಣ್ಣ ಅಲ್ಲಿ ಇಟ್ಕೊಂಡು ಎಲ್ಲರಿಗೂ ಅನ್ನ ಸಂತರ್ಪಣೆ ಮಾಡೋದು ಊಟ ದೇವಸ್ಥೆ ಮಾಡೋದಣ್ಣ ಈ ಮುರುಳಿ ಹುಡುಗ ಅಂತ ಹುಡುಗ ಇವ್ರೇನ್ ಒಂದು ಹದಿನೈದು ಜನ ಟೀಮ್ ಅಣ್ಣ ಇದ್ರೆ ನಿನ್ನ ಹತ್ತಿರ ನೋಡೋದು ಆಗ್ಬಾರ್ದಿತ್ತಣ್ಣ ಎಲ್ಲರೂ ಒಂದು ದುಡಿಯ ವಯಸ್ಸು ಈ ಮನೆಗೆ ಆದಾಸ್ತಮ್ಮ ಅವ್ರಲ್ಲ ಇವ್ರಿಗೆ ನೀವೇ ಅಣ್ಣ ನೀವೇ ಎಲ್ಲ ತಂದೆ ತಾಯಿ ನೀವೇ ಅಣ್ಣ ನೀವೇ ಅಣ್ಣ ಹೆಚ್ಚಿನ ಸರ್ಕಾರ ಮಾಡಿ ಅವ್ರು ನೋಡ್ಕೊಂಡು ಹೋಗೋ ಜವಾಬ್ದಾರಿ ನಿಮ್ದೇ ಅಣ್ಣಲ್ಲ ಪ್ರೀತಿ ಕೊಡಕಿ